ಸೌಜನ್ಯ ಪ್ರಕರಣ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಈಗ ಕೋರ್ಟ್ ತಲುಪಿದೆ. ವಿಭಾಗೀಯ ಪೀಠದ ಕೆಳಗಡೆ ಮೂರು ಅರ್ಜಿಗಳು ಒಟ್ಟಿಗೆ ಇದ್ದಾವೆ. ಸೌಜನ್ಯಳವರ ತಂದೆ ಹಾಕಿದಂತಹ ಒಂದು ಅರ್ಜಿ ಏನಿದೆ, ಅದು ನಮ್ಮ ಸಂತೋಷ್ ರಾವ್ ಹಾಕಿರುವಂತಹ ಅರ್ಜಿ, ಜೊತೆಯಲ್ಲಿ ಯಾರು CID ಮತ್ತು CBI ಕಡೆಯಿಂದ ಅಧಿಕಾರಿಗಳು, ಈ ಹಿಯರಿಂಗ್ ಅಫಿಷಿಯಲ್ಸ್ ಅಂತ ನಾವೇನು ಕರೀತಾ ಇದ್ದೀವಲ್ಲ, ಅವರೆಲ್ಲರೂ ಕೂಡ ಒಂದು ಹೋಗಿ ಒಂದು ಅರ್ಜಿ ಹಾಕ್ಕೊಂಡಿದ್ದಾರೆ. ನಾವು ಮಾಡಿದ್ದೇ ಸರಿ, ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಮಾತಾಡ್ತಾರೆ. ಇದು ಮೂರನ್ನು ಕೂಡ ಆಲಿಸುವಂತಹ ಕೆಲಸ ವಿಭಾಗೀಯ ಪೀಠ ಮಾಡೇ ಮಾಡುತ್ತೆ. Wait and see. ಆದರೆ ಇನ್ನೊಂದು ಕಡೆ ಸ್ವಲ್ಪ ಡೌಟ್ ಬರ್ತಾ ಇರುವಂಥದ್ದು ನಮ್ಮ ಆಡಳಿತ ವ್ಯವಸ್ಥೆ. ಯಾಕೆ ಅಂತಂದರೆ, ಕೋರ್ಟು ಕಳೆದ ವರ್ಷ ಒಂದು ಅಕ್ವಿಟಲ್ ಕಮಿಟಿಯನ್ನು ಮಾಡಬೇಕು ಅಂತೇಳಿ ಆರ್ಡರ್ ಮಾಡಿತ್ತು. ಈ ಅಕ್ವಿಟಲ್ ಕಮಿಟಿನ ಯಾಕೆ ಇವರು ಇನ್ನೂ ಮಾಡಿಲ್ಲ ಅನ್ನುವಂಥದ್ದು ನನ್ನದು ಪ್ರಶ್ನೆ ಇದೆ. ಅಂದರೆ ಒಂದು ನ್ಯಾಯಾಲಯದ ಒಂದು ಆಜ್ಞೆಗೆ ಒಂದು ಕವಡೆ ಕಾಸಿನಷ್ಟು, ಕವಡೆಯಷ್ಟನ್ನು ಒಂದು ಬೆಲೆ ಇಲ್ವಾ ಅಧಿಕಾರಿಗಳಲ್ಲಿ? ನಾನು ಕೇಳ್ತಾ ಇರೋದು, ಅಲ್ಲಿ ಹಿರಿಯ ಅಧಿಕಾರಿಗಳು ಅವ್ರು ಯಾರಾದ್ರೂ ಆಗಿರಲಿ, ವಿತ್ ಡ್ಯೂ ರೆಸ್ಪೆಕ್ಟ್ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ಇದು ಯಾಕೆ ಮಾಡಲಿಕ್ಕೆ ನಿಮಗೆ ತೊಂದರೆ ಆಗ್ತಾ ಇದೆ? ಮಾಡಲಾರ್ದಾಗೆ ನಿಮ್ಮ ಕೈ ಕಟ್ಟಿದವರು ಯಾರು? ನ್ಯಾಯಾಂಗ ಕೊಡ್ತಿರುವಂತಹ, ನ್ಯಾಯಾಲಯ ನೀಡಿರುವಂತಹ ಒಂದು ಆದೇಶವನ್ನು ನೀವು ಪಾಲಿಸ್ತಾ ಇಲ್ಲ ಅಂತಂದರೆ ಇನ್ನು ಯಾವ ಆದೇಶಗಳನ್ನ ನೀವು ಪಾಲಿಸ್ತೀರ? ನಿಮ್ಮಿಂದ ಹೇಗೆ ನಾವು ನ್ಯಾಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ? ಇದು ನನಗೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇಷ್ಟು ದಿವಸ ಬೇಕಾ ಒಂದು ಅಕ್ವಿಟಲ್ ಕಮಿಟಿ ಮಾಡಲಿಕ್ಕೆ? ಅಕ್ವಿಟಲ್ ಕಮಿಟಿ ಮಾಡಲಿಕ್ಕೆ ತುಂಬ ಕಷ್ಟ ಏನಿಲ್ಲ. ಇದೇನು ಯಾರೋ ಗಣೇಶ ವಿಸರ್ಜನಾ ಸಮಿತಿ ಥರ ಅಲ್ಲ, ಅಥವಾ ಇನ್ಯಾವುದೋ ದಸರಾ ಉಪಸಮಿತಿಗಳ ಥರ ಅಲ್ಲ. ಯಾರ್ಯಾರನ್ನೋ ಸೇರಿಸ್ಕೊಂಡು ಒಂದು ಸಮಿತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂಥವ್ರು ಯಾರಿದ್ದಾರೆ, ಕಾನೂನನ್ನ ತಜ್ಞರು ಯಾರಿದ್ದಾರೆ, ಅವರನ್ನಷ್ಟೇ, ಪ್ರಯೋಜನಕ್ಕೆ ಬರುವಂತಹ ತಜ್ಞರನ್ನಷ್ಟೇ ಇಟ್ಕೊಂಡು ಅವರು ಈ ಒಂದು ಅಕ್ವಿಟಲ್ ಕಮಿಟಿ ಮಾಡಬೇಕು. ಅದು ತಾಂತಾನಾಗೆ ರೂಪಿತ ಆಗ್ಬಿಡುತ್ತೆ. ಈಗ ಕೋರ್ಟ್ನಲ್ಲಿ ಒಂದು ಸಮಿತಿಯನ್ನು ಪಟ್ ಅಂತ ಮಾಡ್ತಾರೆ. ಅಲ್ಲಿಯ ಯಾರು ಡಿಸ್ಟ್ರಿಕ್ಟ್ ಜಡ್ಜ್ನವರ ಒಂದು ಅಧ್ಯಕ್ಷತೆಯಲ್ಲಿ, ಅಥವಾ ಕಾರಾಗೃಹದಲ್ಲಿ ಒಂದು ಸಮಿತಿ ಇರುತ್ತೆ, ಗವರ್ನಿಂಗ್ ಬಾಡಿ ಇರುತ್ತೆ. ನಾನು ಗವರ್ನಿಂಗ್ ಬಾಡಿಲಿದ್ದೆ. ಅವರಿಗೆ ಮಾಡ್ತಾರೆ ಕೆಲವೊಂದು ಸ್ಕ್ರೂಟಿನಿ ಮಾಡಿ, ಕೆಲವೊಂದು ಯಾರು ತಜ್ಞರಿದ್ದಾರೆ ಅಂತೇಳಿ ಅವ್ರನ್ನೆಲ್ಲ ಕಂಡು ಅಲ್ಲಿ ಒಂದಿಷ್ಟು ಜನ ಬಂತ ತಾನೇ ತಾನಾಗಿ, ಅಂದರೆ ನ್ಯಾಚುರಲ್ ಕೋರ್ಸಲ್ಲಿ ಅವರೆಲ್ಲರೂ ಕೂಡ ಬಂದುಬಿಡ್ತಾರೆ. ಅಲ್ಲಿಯ ಡಿಸ್ಟ್ರಿಕ್ಟ್ ಜಡ್ಜ್ ಬರ್ತಾರೆ, ಅಲ್ಲಿಯ ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್ ಬರ್ತಾರೆ, DG ಕಾರಾಗೃಹ ಬರ್ತಾರೆ, ನಮ್ಮ ಮೈಸೂರಿನ ಕಮಿಷನರ್ ಬರ್ತಾರೆ, SP ಬರ್ತಾರೆ. ಜೊತೆಯಲ್ಲಿ ನಮ್ಮಂಥವ್ರನ್ನ ಕೆಲವರನ್ನು ಅಲ್ಲಿ ಗವರ್ನಿಂಗ್ ಬಾಡಿಯಲ್ಲಿ ಮೆಂಬರ್ ಆಗಿ ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿಯೇ ಸಿಮಿಲರ್ ಟು this acquittal ಕಮಿಟಿಯನ್ನು ಅಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಲ್ಲಿ ಸ್ಪೆಷಲಿ SP ಅವರು ಮಾಡಬೇಕು, ಮಾಡಿರಬೇಕಾಗಿತ್ತು. ಈಗಾಗಲೇ ಮಾಡಿ ಒಂದು ವಿಚಾರವನ್ನು ತಂದು ಕೊಡಬೇಕಾಗಿತ್ತು. ಜನರಿಗೆ ಹೋಪ್ಸ್ ಇಲ್ದಂಗೆ ಮಾಡಾಕ್ತಿರಲ್ಲ. ಇದನ್ನ ಬಿಟ್ಬಿಟ್ಟು ಯಾರ್ಯಾರನ್ನೂ ಬಾಯಿ ಕಟ್ಟಲಿಕ್ಕೆ ಮೆಟ್ರೆ ಅಮ್ಕ್ಲಿಕ್ಕೆ ಹೊರಟ್ರೆ ಹೇಗಿರುತ್ತೆ? ಅಂದರೆ ವಾಕ್ ಸ್ವಾತಂತ್ರ್ಯವನ್ನು ನೀವು ಅದುಮಕ್ ನೋಡ್ತಾ ಇದ್ದೀರಾ. ಇದು ಸಲ್ಲದಿತ್ತು. ಯಾರಾದರೂ ಆಗಲಿ, ಕೆಲವು ಒಂದು ಅನಿಷ್ಟಗಳ ವಿರುದ್ಧ ಮಾತನಾಡುವಂಥವ್ರು ನಾಲ್ಕು ಜನ ಇದ್ದಾರೆ ಅಂತ ಹೇಳೋದ್ರ ಬಗ್ಗೆ ನಿಮಗೆ ಸಂಭ್ರಮ ಇರಬೇಕು. ಡೆಮಾಕ್ರಸಿಯಲ್ಲಿ ಮಾತಾಡ್ತಾ ಇದ್ದರೆ ಅವ್ರನ್ನ ಮಾತಾಡದ ಹಾಗೆ ನೋಡ್ಕೊಳ್ಳೋದಷ್ಟೇ ನಿಮ್ಮ ಕೆಲಸಗಳಾಗ್ತಾ ಇದೆಯಲ್ಲ. ಅದಕ್ಕೆ ಬೇಕಾದ ಆದೇಶಗಳನ್ನ ತರುವಂಥದ್ದು ಅಥವಾ ಆದೇಶಗಳನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಹೇಳುವಂಥದ್ದು. ನಾವು ಓದಿದ್ದೇವೆ, ನಮಗೆ ತಿಳುವಳಿಕೆ ಇದೆ ಅಂತ ಕಾರಣಕ್ಕೆ ಈ ಕುತಂತ್ರಗಳನ್ನು ಬಳಸುವಂಥದ್ದು ಸರಿ ಹೋಗುದಿಲ್ಲ. ಯಾರಾದ್ರಾಗಲಿ, ಈಗ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡಬಾರ್ದು ಅಂತಂದರೆ ಒಂದು ವಿಚಾರದಲ್ಲಿ ಮಾತಾಡಬಾರ್ದು ಸರಿ ಕಣಪ್ಪ, ಅವ್ರು ಮಾತಾಡೋಂಗಿಲ್ವ, ಡೆಫ್ ಅಂಡ್ ಡಮ್ಮಂಗಿರ್ಬೇಕು ಅವರು. ಕೊನೆ ತನಕ ಅವರು ಕಿವಿ ಕೇಳದ ಹಾಗೆ ಮೂಕರ ಥರ ಬದುಕಲಿಕ್ಕಾಗತ್ತ ಡೆಮಾಕ್ರಸಿಯಲ್ಲಿ? ಇದನ್ನು ನಾವು ಖಂಡಿತವಾಗ್ಲೂ ಖಂಡಿಸ್ತೇವೆ. ನಾವು ಖಂಡಿತವಾಗ್ಲೂ ಮೂಕರ ರೀತಿಯಲ್ಲಿ ಇರೋದಿಲ್ಲ. ಬೇಕಾದರೆ ಜೈಲಲ್ಲಿ ಇರ್ಲಿಕ್ಕೆ ಸಿದ್ಧ ಆಗ್ಬಿಡ್ತೇವೆ. ಜನರ ಪರವಾಗಿ ಕಾಳಜಿಯಿಂದ ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ. ಪೂರ್ವಾಗ್ರಹಗಳು ನಮಗಿಲ್ಲ ಅಥವಾ ನಮಗೆ ಇನ್ಯಾವುದೋ ಹಿತಾಸಕ್ತಿಗಳಿಲ್ಲ. ಕಾನೂನನ್ನು ತಿಳಿದಿದ್ದೇವೆ, ಕಾನೂನು ಪರವಾಗಿ ಕೆಲಸ ಮಾಡ್ತೇವೆ, ಕಾನೂನುಬದ್ಧವಾಗಿ ಬದುಕ್ತೇವೆ. ಇವಾಗ ಕೊನೆಯದಾಗಿ ಹೇಳ್ತಾ ಇರೋದು, ಈ ಸಂದರ್ಭದಲ್ಲಾದ್ರೂ ಬೆಳ್ತಂಗಡಿಯಲ್ಲಿ ಒಂದು ಅಕ್ವಿಟಲ್ ಕಮಿಟಿಯನ್ನು ಮೊದಲು ರಚನೆ ಮಾಡಿ, ದಸರಾ ಸಮಿತಿಗಳಿಲ್ದಿದ್ರೂ ನಡೆಯುತ್ತೆ, ನ್ಯಾಯ ಕೊಡುವಂತಹ ಅಕ್ವಿಟಲ್ ಕಮಿಟಿಯನ್ನು ತಂದು ಅದಕ್ಕೊಂದು ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ನಮ್ಮ ಸವಾರಿಗಳು ನಡೀಲಿ. ಯಾರ್ದು ಅನ್ಯಾಯದ ಮೇಲೆ ನಮ್ಮ ಸವಾರಿಗಳು ನಡೀತಾ ಇದೆಯಲ್ಲ, ಜನರಿಗೆ ಅನ್ಯಾಯ ಆಗ್ತಾ ಇದ್ರು ಕೇಳಲಿಕ್ಕೆ ನಾವು ಇರೋದಿಲ್ಲ, ಆದರೆ ನಮ್ಮ ಜಂಬೂ ಸವಾರಿಗಳು ನಾವು ಮಾಡ್ಲಿಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ it's a shame.
ಸರ್, ಈಗ ಸೌಜನ್ಯ ಹೋರಾಟದ ತೀವ್ರತೆ ಮತ್ತು ಗಂಭೀರತೆ ಕಮ್ಮಿನೇ ಆಗ್ಬಿಟ್ಟಿದೆಯಾ ಅಥವಾ ಇಲ್ಲವೇ ಇಲ್ವಾ? ಯಾಕೆ ಸರ್?
ಇಲ್ಲಿ ಹಾಗೆ ಹೇಳಲಿಕ್ಕೆ ಬರೋದಿಲ್ಲ. ಈಗ ನಾವು ಮಾತಾಡುವ ಸಂದರ್ಭದಲ್ಲಿ ಮಾತಾಡಿದ್ದೇವೆ. ಈಗ ಕೋರ್ಟ್ನಲ್ಲಿದೆ, ಕೋರ್ಟ್ನಲ್ಲಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಮೂರು ಅರ್ಜಿಗಳು ಕೋರ್ಟ್ನಲ್ಲಿದೆ. ಕೋರ್ಟು ಖಂಡಿತವಾಗ್ಲೂ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕ್ಲಿಕ್ಕೆ ಬರೋದಿಲ್ಲ. ಅಕ್ವಿಟಲ್ ಕಮಿಟಿಯನ್ನು ಮಾಡಿ ಅಂತ ಕೋರ್ಟ್ ಹೇಳಿದೆ. ಇವರು ಮಾಡಿರಬೇಕಾಗಿತ್ತು, ಈಗಾಗಲೇ ಮಾಡಲಿಲ್ಲ. ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದಿಷ್ಟು ಮಾತನಾಡುವಂಥವರ ಮೇಲೆ ಕೆಲವರು ಇದು ತಂದಿದ್ದಾರೆ, ಸ್ಟೇ ತಂದಿದ್ದಾರೆ, ಅವ್ರು ಮಾತಾಡ್ದಾಗೆ ಇಂಜೆಕ್ಷನ್ ತಂದಿದ್ದಾರೆ, ಏನು ವಗೈರೆಗಳು. ಇವೆಲ್ಲ ಯಾಕೆ ಅಂತ ನನಗನ್ಸುತ್ತೆ. ಯಾಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತಂದರೆ ಏನು ಭಯವೋ? ಯಾಕಿಷ್ಟೊಂದು ಭಯ? ಏನೂ ಮಾಡದಿದ್ರೆ ಯಾಕೆ ಭಯ? ಇದು ಹೇಗೆ ಅಂತಂದರೆ ನಮ್ಮ ಪುರಾಣದ ಪರಿಕಲ್ಪನೆಗಳಲ್ಲಿ ಬರುವಂಥ ಕಥೆಗಳನ್ನು ನೆನಪಿಸುತ್ತೆ. ಈ ರಾಕ್ಷಸರು ಕೆಲವರು, ಅವರು ಎಷ್ಟೇ ದೊಡ್ಡ ತಪಸ್ವಿಗಳಾಗಿದ್ದರೂ ಕೂಡ, ಹಿರಣ್ಯಕಶಿಪು ಅಂಥವರು, ಅವರು ವರಗಳನ್ನ ಪಡೀತಾ ಇದ್ರು. ಯಾಕೆ ವರಗಳನ್ನ ಪಡೀತಾ ಇದ್ರು? ಭಯ. ತಪಸ್ಸುಗಳನ್ನ ಮಾಡ್ತಾ ಇದ್ರು ವರ್ಷಾನ್ಗಟ್ಲೆ. ಯಾಕೆ ತಪಸ್ಸುಗಳನ್ನ, ಅಷ್ಟು ಕಠಿಣವಾದ ತಪಸ್ಸುಗಳನ್ನ ಮಾಡ್ತಾ ಇದ್ರು? ಭಯ. ಯಾಕೆ ಬೇಕು ವರ ನಮಗೆ? ನಾಳೆ ಹೇಗೆ ಅಂತ ನನಗೆ ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ, ಇವತ್ತು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ಹಿರಣ್ಯಕಶಿಪು ಥರದವರು ಕೇಳ್ಕೊಳ್ತಾರೆ, ನನಗೆ ಆಕಾಶದಲ್ಲೂ ಸಾವು ಆಗಬಾರ್ದು, ಪಾತಾಳದಲ್ಲೂ ಸಾವು ಆಗಬಾರ್ದು, ಬೆಳಗು ಆಗಬಾರ್ದು, ರಾತ್ರಿನೂ ಆಗಬಾರ್ದು, ಮನುಷ್ಯನಿಂದ ಆಗಬಾರ್ದು, ಪ್ರಾಣಿಯಿಂದ ಆಗಬಾರ್ದು, ಮನೆಯ ಒಳಗಡೆ ಆಗಬಾರ್ದು, ಹೊರಗಡೆ ಆಗಬಾರ್ದು. ಇವೆಲ್ಲ ಕೇಳುವ ರೀತಿಯ ಒಂದು ವರ ಕೇಳುವ ರೀತಿಯ ಒಳ್ಳೆ ಆಗೋದಾದರೆ ಇಡೀ ದೇಶಕ್ಕೆ ಒಳ್ಳೇದು ಆಗುವಂಥದ್ದು ಏನಾದರೂ ಮಾಡು ಗುರುವೇ ಅಂತ ದೇವ್ರನ್ನ ಬೇಡಬೇಕು. ಇವನು ಈ ರೀತಿ ಕೇಳ್ಕಂಡ. ಕೊನೆಗೆ ಅವನನ್ನು ಎದೆ ಸೀಳಲಿಕ್ಕೆ ನರಸಿಂಹಾವತಾರ ಬಂದಿರ್ತಾರೆ. ಅದೇನಾದರೂ ಇರಲಿ, ಪಡಸಾಲೆಯಲ್ಲಿ ಅಥವಾ ಹೊಸ್ತಿಲಲ್ಲಿ ಅವನನ್ನು ಇಟ್ಟು, ಅವನನ್ನು ಆಕಾಶನೂ ಅಲ್ಲ ನೆಲವೂ ಅಲ್ಲ, ತೊಡೆ ಮೇಲೆ ಇಟ್ಟು ಬಗ್ದು ಬೋಟಿ ತೆಗೆದು ಕತ್ತಲ್ಲಿ ಹಾಕೊಂಡು ನರಸಿಂಹಾವತಾರ ನರ್ತನ ಮಾಡಲಿಲ್ವಾ? ತನ್ನ ರುದ್ರ ಅವತಾರ ತೋರಿಸ್ಲಿಲ್ವಾ? ಇವೆಲ್ಲ ನಡೆಯುತ್ತೆ. ನಾನು ಇದೇನನ್ನು ಕೂಡ ಒಂದು ಸಿಂಬಾಲಿಕ್ ಆಗಿ ಹೇಳ್ತಾ ಇದ್ದೇನೆ. ಏನು ಮಾಡದಿದ್ದಾಗ ಈ ಥರದ ವರಗಳು, ಈ ಇಂಜೆಕ್ಷನ್ ಅನ್ನುವಂಥದ್ದು, ಸ್ಟೇ ಅನ್ನುವಂಥದ್ದು, ಇವೆಲ್ಲ ಬ್ರಹ್ಮ ಕೊಡುವ ವರಗಳ ರೀತಿಯಲ್ಲಿ. ಆದರೆ ಅದೇ ಬ್ರಹ್ಮ ಇವುಗಳನ್ನು, ಅಥವಾ ಅದೇ ವಿಷ್ಣು, ಅದೇ ಮಹೇಶ್ವರ ಇವುಗಳನ್ನ ಸಂಹಾರ ಮಾಡಲಿಕ್ಕೂ ಒಂದು ಅಸ್ತ್ರವನ್ನು ಕೊಟ್ಟಿರ್ತಾರೆ.
ಅದು ಕಾಯಬೇಕು, ಅದು ಖಂಡಿತ ಹಾಗೇ ಆಗುತ್ತೆ. ನನಗಂತೂ ನಂಬಿಕೆ ಇದೆ. ಈ ಒಂದು ಮೂವ್ಮೆಂಟ್ ಎಲ್ಲೋ ಸುಮ್ಮನೆ ಹೊಳೆಯಲ್ಲಿ ಹುಣಸೆಹಣ್ಣು ತೇದಂಗೆ ಆಗಲ್ಲ. ಇದೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕಟ್ಟಿದಂತಹ ಮೂವ್ಮೆಂಟ್ ಇದು. ಇದಕ್ಕೆ ಫಲ ಸಿಕ್ಕೇ ಸಿಗಬೇಕು.
ಸೌಜನ್ಯ ಅವ್ರ ತಾಯಿ ಮತ್ತು ಸಂತೋಷ್ ರಾವ್ ಮನೆಯವರು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಇದ್ದಾರಾ ಇಲ್ವಾ?
ಇದ್ದಾರೆ, ಇದ್ದಾರೆ. ಅವರು ಪಾಪ ಕೆಲವರು ಅವರು ಸಂತ್ರಸ್ತರೆ, ಅವರೆಲ್ಲರೂ ಕೂಡ ಸಂತ್ರಸ್ತರೆ.
ಯಾಕಂದರೆ ಇಲ್ಲಿ ಗಣೇಶ ಪಲ್ಯ ಥರ ಇವರು ಕೂಡ ಹಿಂಜರಿದು ಬಿಡ್ತಾರಾ ಅಂತ.
ಹಾಗೇನು ಆಗಲಿಕ್ಕಿಲ್ಲ. ಅವರು ಕೂಡ ಜೊತೆಲಿದ್ದಾರೆ, ಹೋರಾಟಗಾರರ ಜೊತೆಲಿದ್ದಾರೆ. ಎಲ್ಲಿಂದಾದರೂ ಬರಲಿ, ನ್ಯಾಯ ಸಿಗಲಿ. ಅದು ಇಂಥವನೇ ಮಾಡ್ದ ಅಂತ ಹೇಳುವಂಥದ್ದು, ಯಾರು ಕ್ಲೇಮ್ ಮಾಡುವಂಥದ್ದು ಅದು ಹೇಸಿಗೆ ಕೆಲಸ. ನಾನು ಹೇಳ್ತಾ ಇದ್ದೀನಲ್ವ, ನಾವು ಕೆಲಸಗಳನ್ನ ಮಾಡಿ ಮರಿಬೇಕು. ನ್ಯಾಯವನ್ನು, ಅನ್ನವನ್ನು ಕೊಟ್ಟ ಮೇಲೆ ನಾವು ಮರಿಬೇಕು. ನಾನು ಕೊಟ್ಟೆ, ನಾನು ಕೊಟ್ಟೆ ಅನ್ನೋದಲ್ಲ. 34 ವರ್ಷ ನಾವು ಕೆಲಸಗಳನ್ನ ಮಾಡಿರೋದು ಇದೇ ಮನಸ್ಥಿತಿಯಲ್ಲಿ. ನನಗದನ್ನ ಮರೆತರೆ ಸಾಕು ಅಂತ ಅನಿಸಿದೆ. ನನಗದನ್ನ ಮರೆತು ಮುಂದಕ್ಕೆ ಹೋಗ್ಬೇಕು. ಯಾಕಂದರೆ ನಂದು ಒಂದು ವೈಯಕ್ತಿಕ ಬದುಕಿದೆ. ನಾವು ಅದನ್ನು ಸಂಭ್ರಮಿಸ್ತಾ ಹೋಗ್ತೀವಿ. ನಾವು ಈ ಕೆಲಸವನ್ನು ಪ್ರೊಫೆಷ್ನಲ್ ಆಗಿ ಮಾಡ್ತಾ ಬರ್ತೇವೆ. ಯಾರಾದರೂ ಕೆಲಸ ಮಾಡೋರಿದ್ದರೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೇವೆ. ಅದು ಬಿಟ್ಟರೆ ನಾವು ಇದನ್ನು ಕ್ಲೇಮ್ ಮಾಡಲಿಕ್ಕಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನೋವು ನಮಗೆ ಕಿರೀಟ ಆಗಬಾರ್ದು. ಯಾರ್ದೋ ನೋವು ಇದೆಯಲ್ಲ, ಅದು ನನಗೆ ಕಿರೀಟ ಆಗುವಂಥದ್ದು. ಅದರ ನಿಮಿತ್ತ ನಾನು ಹಾರ ಹಾಕಿಸ್ಕೋಬಾರ್ದು, ಅದರ ನಿಮಿತ್ತ ನಾನು ಶಾಲು ಹಾಕಿಸ್ಕೋಬಾರ್ದು. ನೋವಿನ ನಿಮಿತ್ತ ನಾನು ಒಲಿಂಪಿಕ್ಸಲ್ಲಿ ಗೆದ್ಕೊಂಡು ಬಂದಾಗ ನನಗೆ ಪೇಟ ಹಾಕಿದ್ರೆ ಓಕೆ, ಅದು ನನ್ನ ವೈಯಕ್ತಿಕ ವಿಚಾರ. ಆದರೆ ಯಾವುದೋ ಹೆಣ್ಣುಮಗಳು ರೇಪ್ ಆಗಿದ್ದಾಗ, ಯಾವುದೋ ಹೆಣ್ಣುಮಗಳು ಸಾವಾಗಿದ್ದಾಗ, ಆಕೆಗೆ ಹೋರಾಟ ಮಾಡ್ತಾ ಇದ್ದಾಗ ನಾನು ಕರೆದು ಕರೆದು ನೀವು ಹೂವಿನ ಹಾರ ಹಾಕೋದಾದರೆ ಖಂಡಿತವಾಗ್ಲೂ ಒಳ್ಳೆಯದಲ್ಲ, ಅದು ಶ್ರೇಯಸ್ಸಲ್ಲ ನನಗೆ. ನೋಡೋಣ, ಒಳ್ಳೆಯದಾಗೇ ಆಗುತ್ತೆ. ಇದೊಂದು ಸಂಘಟಿತವಾದಂತಹ ಒಂದು ಹೋರಾಟಕ್ಕೆ ಬೆಲೆ ಸಿಕ್ಕೇ ಸಿಕ್ಕುತ್ತೆ ಅಂತ ನನ್ನ ಭಾವನೆ.